ನಡಿಸಿ ನಡಿಸಿ ಸಾಯಿಸ್ತ ಮದುವೆ ತೊಟ್ಟಿಂದು ಒಂದು ಕೂಡ್ರ ಕರ ತಕ್ಳದ್ಬಿಟ್ಟು.
ಬಾ ಬಡ್ಡೆ, ಹಾಸ್ಪಿಟಲ್ ತೋರ್ಸಕ್ಕೆ ದುಡ್ಡಿಲ್ಲ.
ಇನ್ನೇನಿದ್ದು ನಿನ್ ತಪ್ಪು.
ಕೊಟ್ಟಿಲ್ವಾ?
ಇದು ಎಲ್ಗೋಯ್ತದೆ ಅಮ್ಮಿ ಕರ್ಗಿ?
ಒಂಚೂರು ಆಸ್ಪತ್ರೆಗೆ ಹೋಯ್ತಾನೆ ಕಮ್ಮಿ, ಚೆಕಪ್ ಮಾಡಿಸ್ಕೊ ಬರಕ.
ನೀನ್ ಒಟ್ಟ ನೋಡಿದ್ರ ಅವಳಿ ಜೋಳಿನೇ ಐತನಾಗದ ಕಮ್ಮಿ.
ಜವಳಿ ಜವಳಿ ಆಗ್ತಾರ ಒಂದೇ ವರ್ಷ ತಕ. ಮದ್ವಾಗಿ ಐದ್ ವರ್ಷ ಆದ್ರೂ ಈ ಮುಂದೆ ಒಂಚೂರು ವಾಂತಿ ಬರ್ಸಿತ್ತಿಲ್ಲ, ಹೆಂಗೆ ಈಗ ನಿಂತದ ಒಂದು.
ಗಂಡ್ ಕೂಸ್ಬೇಕಾ ಹೆಣ್ ಕೂಸ್ಬೇಕಾ?
ಯಾವ್ದೋ ಒಂದು ತಕ್ಕ ದೇವ್ರು ಕೊಟ್ಟದು.
ಅದು ಸರಿನೇ ಕಣ್ತಾಕ, ಪುಟ್ಟ ಕೂಸು ನಿನ್ನ ಕರ್ಗುಡ್ತಾರ ಸರಿ.
ಕೂಸನ್ ಕರ್ಗುಡಲ್ಲ ಬಿಡಮಿ, ಕೆಂಪಿಗೆ ಓಡೋದು.
ನಮಗೆಲ್ಲ ಗೊತ್ತಾಗೋಯ್ತು.
ಅದ್ ಹೆಂಗ್ ಹೇಳ್ದರಿ ಕೂಸು ಕೆಂಪ್ ಕುಟ್ಟುತ್ತ ಅಂತ?
ಏ ಗಂಡ ಹೆಂಡತಿ ನೋಡ್ರೆ ಗೊತ್ತಾಗಲ್ವಾ?
ಅದ್ ಹೆಂಗ್ ಗೊತ್ತದ್ದು? ಅವಳು ಕರ್ಗವಳ, ಅವ್ನ್ ಗಂಡು ಕರ್ಗವನ, ಕೂಸದ್ ಹೆಂಗ್ ಕೆಂಪ್ ಕುಟ್ಟದ್ದು ಅಂತ?
ಏ ಕೂಸು ಕೆಂಪು ಕುಡ್ಲಿ ಅಂತ ಅಲ್ಗ ಕೇಸರಿ ಕುಡಿತಿದ್ದ ಅವ.
ಅವ ಆಲ್ಗ ಕೇಸರಿ ಹಾಕ ಕುಡಿಯೋದು ನೀನೆಲ್ ನೋಡಿದ ಅಂತ?
ಯಾವತ್ತು ಆಲ್ಗ ಕೇಸರಿ ಹಾಕ ಕುಡಿಯವತ್ಲಿ ನೀನ್ ಗಂಡ ರೊಟ್ಟಿ ದಿಕ್ ಬಂದಿರೋ ಕಮ್ಮಿ ಅವ.
ಕುಂದಿದ್ದ?
ನಿನ್ನೆ ನೋಡಕ್ ಬಂದಿಲ್ಲ ಕಣ್ ಬಾ ಮದವಿ, ಬಾ ಗೊತ್ತಾಯ್ತ.
ಅವನ್ನೇ ನೋಡಕ್ ಹೋಗಿದ್ನ ಇಲ್ಲ ಇನ್ಯಾತಿಕ್ ಹೋಗಿದ್ನ?
ಮಗಾನೇ ಅಲ್ಲ ನೀನು, ಬೋಳಿ ಮಗ ಅಂತ.
ಅಣ್ಣ.
ಹೇಳಿ ಅಣ್ಣ.
ನನ್ನ ಹತ್ರ ಒಂದ್ ಫೋನ್ ಇದೆ, ತಗೋತೀರಾ?
ಹ್ಞೂ ತಗೋತೀನಿ.
ನೋಡಿ, ಈ ಫೋನ್ ಎಷ್ಟು ತಗೊಂಡ್ರಿ?
ಒಂದ್ ಎರಡ್ ಸಾವಿರ ರೂಪಾಯಿ ಗಂಟು ತಗೋತೀನಿ ಕಣ.
ನಾವು ಈ ಫೋನ್ ತಗೊಂಡು ಬರೀ ಒಂದ್ ವರ್ಷ ಆಗತ್ತ ಅಷ್ಟೇ.
ಬಾಕ್ಸ್ ಬಿಲ್ ಇದ್ದ?
ಬಾಕ್ಸ್ ಬಿಲ್ ಇಲ್ಲ.
ಕದ್ದಿರಮಲ್ಲ?
ಏ ಇಲ್ಲ ಕಣ, ನಂದೆ, ಬೇಕಾದ್ರೆ ಚೆಕ್ ಮಾಡ್ಕೊಳ್ಳಿ.
ಅಣ್ಣ, ಈ ಕಂಪ್ನಿಗ ರೀಸೇಲ್ ವ್ಯಾಲ್ಯೂ ಇಲ್ಲ, ಮತ್ತೆ ಸ್ಕ್ರಾಚ್ ಆಗದ. ಬೇಕು ಅಂದ್ರೆ ಎರಡ್ ಸಾವಿರ ರೂಪಾಯಿ ತಗೋತೀನಿ, ಅಂದ್ರೆ ಬೇಡ ಕಣ.
ಆಯ್ತು, ಒಂದ್ ಸಾವಿರ ರೂಪಾಯಿ ಸೇರ್ಸ್ಕೊಡಿ. ಬರ್ತೀನಿ ಕಣ. ಒಂದು ಗಂಟೆಯ ನಂತರ.
ಅಣ್ಣ, ಒಂದ್ ಸೆಕೆಂಡ್ ಹ್ಯಾಂಡ್ ಫೋನ್ ಬೇಕಿತ್ತು.
ಸೆಕೆಂಡ್ ಸ್ಪೂನಾ? ಇವಾಗ ತಾನೇ ಬಂದೈತೆ ನೋಡಿ ಅಣ್ಣ.
ಎಷ್ಟಣ್ಣ ಈ ಫೋನ್ಗ?
ಹತ್ತು ಸಾವಿರ ರೂಪಾಯಿ ಅಣ್ಣ.
ಹತ್ತು ಸಾವಿರ ರೂಪಾಯಿನಾ? ತುಂಬಾ ಜಾಸ್ತಿ ಆಯ್ತು ಅಣ್ಣ, ಮೂರ್ ಸಾವಿರ ರೂಪಾಯಿ ಮಾಡ್ಕೊಡಿ.
ಮೂರ್ ಸಾವಿರ ರೂಪಾಯಿ? ಮೂರ್ ಸಾವಿರ ರೂಪಾಯಿ ಆದ್ರೂ ಡಿಸ್ಪ್ಲೇ ಬರಲ್ಲ ಕಣ.
ಅಣ್ಣ, ಮೂರ್ ಸಾವಿರ ರೂಪಾಯಿ ಫೋನ್ ಬರಲ್ಲ, ಇಲ್ಲಿ ಆದ್ರೆ ಬೇರೆ ನೋಡೋಣ.
ಅಣ್ಣ, ಹತ್ತು ಸಾವಿರ ರೂಪಾಯಿನೇ ಕೊಡ್ತೀನಿ. ಈ ಫೋನ್ದು ಬಿಲ್ಲು, ಬಾಕ್ಸ್, ಚಾರ್ಜರ್ ಎಲ್ಲ ಇದ್ದ?
ಬಿಲ್ಲು ಬಾಕ್ಸ್ ಯಾದಿಗಣ, ನಾನ್ ಗ್ಯಾರಂಟಿ ಕಣ. ಒಂದು ಸಣ್ಣ ಸ್ಕ್ರಾಚ್ ಇದ್ದ ನೋಡಿ ಅದ್ರಲ್ಲಿ.
ಕ್ಯಾಮ್ರಾ ಕ್ವಾಲಿಟಿ ಹೆಂಗದ ಗೊತ್ತಣ? ಐಫೋನ್ ಬಿಟ್ಟು ಹೊಡಿತ ಕಣ ಅದು.
ಹೌದಾ?
ಬ್ಯಾಟ್ರಿ ಒಂದ್ಸರಿ ಚಾರ್ಜ್ ಹಾಕಿದ್ರೆ ನಾಲ್ಕ್ ದಿನ ಬತ್ತ ಕಣ ಅದು.
ಹತ್ತು ಸಾವಿರ ರೂಪಾಯಿಗೆ ಯಾವನು ಕೊಡಲ್ಲ ಕಣ ಇಂಥ ಫೋನ್.
ಆ, ಎಲ್ರಿಗೂ ನಮಸ್ಕಾರ. ಇವತ್ತಿನ ಯುವಕರು ಕುಡಿದು ಕುಡಿದು ಹಾಳಾಗ್ತಾ ಇದ್ದಾರೆ. ಇದ್ರ ಬಗ್ಗೆ ನಮ್ಮ ಜೊತೆ ದೊಡ್ಡವರು ಇದ್ದಾರೆ, ಏನ್ ಹೇಳ್ತಾರೆ ಕೇಳೋಣ ಬನ್ನಿ. ಇದ್ರ ಬಗ್ಗೆ ನೀವೇನ್ ಹೇಳ್ತೀರಾ ಸರ್?
ಸರ್, ಈಗಿನ ಯುವಕರು ಕುಡ್ದು ಕುಡ್ದು ದೇಹ ಹಾಳು ಮಾಡ್ಕೊಂಡ್ರ ಸರ್. ಕುಡಿತದಿಂದ ಎಷ್ಟು ಮನ ಹಾಳಾಗದ ಅಂತ ಗೊತ್ತಿಲ್ಲ ಸರ್ ಅವ್ರಿಗ. ಕುಡಿತನೇ ದೊಡ್ಡ ಚಟ ಮಾಡ್ಕೊಬಿಟ್ಟವ. ಥು, ಬುಡಗಿ ಸರ್, ಅವ್ರ ಬಗ್ಗೆ ಏನ್ ಮಾತಾಡ್ದಾರೆ? ಕುಡುಕ್ ಬಡ್ಡೆ ತಾವು.
ಅಲ್ಲ ರೀ, ಕುಡಿಯೋದನ್ನ ತಪ್ಪು ಅಂತ ಹೇಳ್ತೀರಿ, ನೀವೇ ಕುಡ್ದಿರಲ್ರಿ.
ಈಗಿನ ಯುವಕರು ಕುಡಿಬಾರ್ದು ಸರ್, ನಮ್ಮಂತವ್ರು ಕುಡಿಬೋದು. ಇಷ್ಟೊಂದು ಮಾತಾಡಿನಿ, ಒಂದ್ ಐವತ್ತು ರೂಪಾಯಿ ಕೊಡಿ ಸರ್, ಒಂದ್ ನೈಂಟಿ ತಕತ್ನಿ.
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ನಾನೇ ಐವತ್ತು ರೂಪಾಯಿ ಕೊಡ್ಬೇಕೇನ್ರಿ ನಿಮ್ಗೆ?
ಅಮ್ಯಾವ್.
ಏನಾ?
ತಕಬೇನಾದ್ರ ಒಟ್ಗ ತತ್ತಮೆ ಬಿರ್ ಬಿರ್ ನಾವು.
ಕಣ್ಗೇನ್ ಹಾಕೊಂಡಿದೆ?
ಏನಿಲ್ಲ ಕಣ್ ತತ್ತ. ದಿನಡತು ಉಪಯೋಗ ಮಾಡ್ಕ.
ನಾಯಿ ಕುಯ್ಯವ್ ಅನ್ಕಂಡಿ ಅಟ್ಟಿ ಮುಂದಕ್ಕೆ ಯಾವ ಬರ್ನಿಲ್ಲ.
ಖಾರ ಎಲ್ಲೇ ಮೇ?
ಎತ್ಕಾ ಚಿಮಿಕ ಉಣ್ಣು.
ಮೆಣಸಿಗೆ ಚಿಮಿಕ ಉಣ್ಬೇಕು, ಅದ ಖಾರ ಆಡ್ಸಿಲ್ವಾ?
ಹಸಕಲ್ಲಲ್ಲಿ ಖಾರ ಆಡ್ಸಿ ಆಡ್ಸಿ ಕೈಯೆಲ್ಲ ಸೌದೋಗದ ಕಮ್ಮುದವೆ. ನೀನ್ ಯೋಗ್ಯತೆಗೆ ಒಂದ್ ಮಿಕ್ಸಿ ತಂದ್ ಕೊಡಕ್ಕಾಗಲ್ಲ.
ಅಯ್ಯ ತಕಬತ್ತೀನಿ ಬಿಡು, ಅದಕ್ಕೆ ಯಾಕೆ ಇಪಾಟಿ ರೇಗಾಡ್ದೆ?
ಎಲ್ ತಂದ್ ಕೊಟ್ಟೆ?
ಕೊಳ್ಳೇಗಾಲದಲ್ಲಿ ಇವಾಗ ತಾನೇ ಹೊಸ್ದಾಗ್ ಓಪನ್ ಆಗದ ಪುನರ್ವಿಕ ಅಂತ ಅಲ್ಲಿ. ಹೌದು, ಪುನರ್ವಿಕರವರ ಹದಿನೆಂಟನೇ ಎಲೆಕ್ಟ್ರಾನಿಕ್ಸ್ ಅಂಡ್ ಫರ್ನಿಚರ್ ಶಾಪ್ ಕೊಳ್ಳೇಗಾಲದಲ್ಲಿ ಓಪನ್ ಆಗಿದೆ. ಇಲ್ಲಿ ನಿಮ್ಮ ಮನೆಗಳಿಗೆ ಬೇಕಾಗಿರುವಂತಹ mixie, cooker, T V, fridge, washing machine ಹಾಗೆ ಫರ್ನಿಚರ್ಸ್ ಎಲ್ಲ ಇಲ್ಲೇ ಸಿಗುತ್ತೆ. ದೀಪಾವಳಿ ಹಬ್ಬದ ಪ್ರಯುಕ್ತ ಸಕ್ಕದಾಗಿರೋ ಆಫರ್ಸ್ ನ ಕೊಡ್ತಿದ್ದಾರೆ. ಇಲ್ಲಿ ನೀವು ಯಾವುದೇ ಐಟಮ್ಸ್ ತಗೊಂಡ್ರು up to seventy five percent ವರೆಗೂ ಡಿಸ್ಕೌಂಟ್ ಇದೆ. Thirty two inches L E D T V just ಏಳು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ. ಫ್ರಿಡ್ಜ್, ವಾಷಿಂಗ್ ಮಿಷಿನ್ ಹನ್ನೊಂದು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿಂದ ಸ್ಟಾರ್ಟ್ ಆಗ್ತಿದೆ. ಇನ್ನು ಮೊಬೈಲ್ಗಳ ವಿಷಯಕ್ಕೆ ಬಂದ್ರೆ ಆನ್ಲೈನ್ಗಿಂತ ಕಡಿಮೆ ದುಡ್ಡಲ್ಲಿ ಹಾಗೂ ಮೂರು ಗಿಫ್ಟ್ಗಳು ಫ್ರೀಯಾಗಿ ಸಿಗುತ್ತೆ. ಇಲ್ಲಿ ಯಾವುದೇ ವಸ್ತುಗಳನ್ನ ಜೀರೋ ಪರ್ಸೆಂಟ್ ಇಂಟ್ರೆಸ್ಟ್ಲಿ ಹಾಗೂ ಜೀರೋ ಪರ್ಸೆಂಟ್ ಡೌನ್ ಪೇಮೆಂಟ್ ಅಲ್ಲಿ ತಗೋಬಹುದು. ಸದ್ಯಕ್ಕೆ ಕೊಳ್ಳೇಗಾಲದಲ್ಲಿ ಅತಿ ದೊಡ್ಡ ಎಲೆಕ್ಟ್ರಾನಿಕ್ಸ್ ಅಂಡ್ ಫರ್ನಿಚರ್ಸ್ ಅಂಗಡಿ ಅಂದ್ರೆ ಅದು ಪುನರ್ವಿಕನೇ. Address Rajkumar road, water pump house ಹತ್ತಿರ, ಕೊಳ್ಳೇಗಾಲ. ಈ ಆಫರ್ಸ್ ನರಸೀಪುರ ಮತ್ತೆ ಎಚ್ ಡಿ ಕೋಟೆಯಲ್ಲೂ ಲಭ್ಯವಿದೆ. ಅಮ್ಯಾವ್, ಮೈಯೆಲ್ಲ ಗಬ್ಬಂತದ.
ನೀನ್ ಗಬ್ಬನ ಗಂಟೆ ಕಮ್ಮುದವೆ, ನಿನ್ ಜೊತೆ ಮೂರ್ ದಿನ ಮಲ್ಗಿಲ್ಲ.
ಹ್ಮ್ ನೀರ್ ಕಾಯಿಸು ಹೋಗು.
ಮನ್ದೊಂದ್ ಕಡ್ಡಿ ಸೌದೆ ಇಲ್ಲ, ನಿಂಗೆ ನೀರ ಕಾಯ್ಸೋದು? ಎದ್ದೋಗ್ ತಣ್ಣೀರ್ ಮೀ ಹೋಗು.
ತಣ್ಣೀರ್ ಮೀಯಕ್ಕಾಗಲ್ಲ ಕಮ್ಮಿ, ಚಳಿ ಹೊಡಿತಾವದ.
ಮತ್ತ ಚಿಕ್ಕ ಮುಚ್ಕಣವ, ಎದ್ದೋಗ್ ಸೌದೆ ತಕ ಬರೋಗು.
ಮರ ಯಾಕೆ ತೆರಿತಿದೆ?
ಸರ್, ನೀರ್ ಕೈಸಕ.
ನೀವು ಈ ತರ ಕಾಡಿಗೆ ಬಂದು ಮರಗಳು ತೆರೆಯ ಗಂಟೆ ಕಾಡಲ್ಲಿರೋ ಪ್ರಾಣಿಗಳೆಲ್ಲ ಊರಿಗೆ ಬರೋದು. ಬೇಡ ಕಣ್ರಯ್ಯ, ಬೇಡ, ಮರಗಳನ್ನ ಕಡಿಬೇಡಿ. ಮುಂದೆ ನಿಮ್ಗೆ ಹುಟ್ಟೋ ಮಕ್ಕಳಿಗೆ ಉಸಿರಾಡಕ ದುಡ್ಕೊ ತಗೋಬೇಕಾಯ್ತ ಗಾಳಿನ.
ಸರ್, ಮತ್ತೆ ನೀರ್ ಕೈಸಕ ಏನ್ ಮಾಡೋದು?
ಮನೆಗಳಿಗೆ ಸೋಲಾರ್ ಹಾಕ್ಸ್ಕೊಳ್ಳಿ.
ಸರ್, ಸೋಲಾರ್ಗೆ ದುಡ್ಡು ಜಾಸ್ತಿ.
ಎಸ್ ಎಂ ಸೋಲಾರ್ ಸಿಸ್ಟಮ್ಗೆ ಹೋಗಿ, ಕಮ್ಮಿ ಸಿಗ್ತವ.
ಹೌದು, ಮೈಸೂರಿನಲ್ಲಿರುವ ಎಸ್ ಎಂ ಸೋಲಾರ್ ಫ್ಯಾಕ್ಟರಿಯಲ್ಲಿ ಕಡಿಮೆ ದರದಲ್ಲಿ ಸೋಲಾರ್ಗಳು ಸಿಗುತ್ತವೆ. ನ್ಯೂಟೆಕ್ ಡಿಜಿಟಲ್ ಸೋಲಾರ್ ಹಾಕಿಸ್ಕೊಂಡ್ರೆ ಟ್ವೆಂಟಿ ಫೋರ್ ಇಂಟು ಸೆವೆನ್ ಬಿಸಿನೀರು ಸಿಗುತ್ತೆ. ಬ್ಲೂಟೂತ್ ಕೂಡ ಕನೆಕ್ಟ್ ಮಾಡ್ಕೋಬಹುದು. I S I mark ಜೊತೆಗೆ ಇಪ್ಪತ್ತು ವರ್ಷ ಗ್ಯಾರಂಟಿ ಕೊಡ್ತಿದ್ದಾರೆ. ಹಾಗೆ ಕೈ ಅಲ್ಲಾಡಿಸಿದ್ರೆ ಆನ್ ಆಗುವಂತಹ ಚಿಮಣಿಗಳು, ಟೈಮರ್ ಸೆಟ್ ಮಾಡಿ ಅಡಿಗೆ ಮಾಡುವ ಗ್ಯಾಸ್ ಸ್ಟವ್ಗಳು, water purifier, battery U P S ಎಲ್ಲ ಬೆಸ್ಟ್ ಪ್ರೈಸ್ ನಲ್ಲಿ ಸಿಗುತ್ತವೆ. ಅಷ್ಟೇ ಅಲ್ಲ, ಇಲ್ಲಿ ತಗೊಳ್ಳೋ ಚಿಮಣಿ ಮೇಲೆ ಫ್ರೀ ಇನ್ಸ್ಟಾಲೇಷನ್, ಫ್ರೀ ಪೈಪ್ಸ್ ಮತ್ತೆ ಫ್ರೀ ಡೆಲಿವರಿ ಕೂಡ ಇರುತ್ತೆ. ಹಾಗೆ ಇಲ್ಲಿ ನೀವು ಯಾವುದೇ ಪರ್ಚೇಸ್ ಮಾಡಿದ್ರು silver coin, gold coin, iPhone ಸಿಗುವಂತಹ ಗಿಫ್ಟ್ ವೋಚರ್ ನ ಕೊಡ್ತಾರೆ. ಈ ಆಫರ್ ಅಕ್ಟೋಬರ್ ಹದಿನೈದರಿಂದ ಇಪ್ಪತ್ತೈದರವರೆಗೆ ಇರುತ್ತೆ. ಅಡ್ರೆಸ್ ಶ್ರೀರಾಮ್ಪುರ, ಬೆಮಲ್ ಆರ್ಚ್ ಹತ್ತಿರ, S M solar system, Mysuru.
Once again happy birthday to you.
ಏನಮ್ಮ, ನಮ್ಗಿಲ್ವಾ ಕೇಕು?
ಏನ್ ಮಚ್ಚೆ, ಒಂದಲ್ಲ ಅಂತ ಎರಡೇ ತಕ ಬಂದಿದ್ಯಾ? ಇವಳು ಸಾಕ.
ನಿನ್ನ ಅಕ್ಕನ್ ಕೂರ್ಪ ಹಾಕಿದ್ರೆ ಡಾಕ್ಟರ್ ಸ್ಟಿಚ್ ಹಾಕಕ್ ಜಾಗ ಇರಬಾರ್ದು, ಗೊತ್ತಾಯ್ತಾ ನಿನ್ನ ಏನ್?
ಏಯ್.
ನಾವ್ ತಿನ್ಸಿದ್ರೆ ತಿನ್ನಲ್ಲ ಅಂತಳ.
ಹೊಡಿ ಮಚ್ಚಿ ಸ್ಪ್ರೇನಾ.
ಇವ್ರಿಬ್ರಾರು ಇವ್ರಿಬ್ರು ಯಾಕೆ ಬಂದಿದ್ದಾರೆ?
ಹೊಡಿ ಮಚ್ಚಿ ಮುಖಕ್ಕವಾ.
ಇದೇನಮ್ಮಿ, ನಿಮ್ಮ ಹುಡುಗನ ಭಾರಿ ದೊಡ್ಡ ಗಂಡ್ಸು ಅನ್ಕಂಡು.
ಮಗ ಯಾರಿಗೋ ಹೊಡಿತಾರ ಮಗ ಅಲ್ಲಿ. ಯಾಕೆ, ಏನಾಯ್ತು?
ಬರ್ತಡೇ ಮಾಡಕ್ ಬಂದಿದ್ವಿ ಅಣ್ಣ. ಬರ್ತಡೇ ಮಾಡಕ್ಕೆ ಹುಡುಗಿರ್ಗೆ ಸೇಫ್ ಆಗಿರೋ ಜಾಗ ಎಲ್ಲ ಕಂಡ್ರೆ ಇದು. ಇಂಥ ನನ್ನ ಮಕ್ಳೆಲ್ಲ ಬಂದು ರೇಗಿಸ್ತಾ ಇರ್ತಾರೆ.
ಇನ್ನೆಲ್ ಮಾಡೋದಣ್ಣ?
Cine celebration.
ಹೌದು ಸ್ನೇಹಿತರೆ, ಸಿನಿ ಸೆಲೆಬ್ರೇಷನ್ ನಲ್ಲಿ ಯಾರ ತಂಟೆಯೂ ಇಲ್ಲದೆ ಸೇಫ್ ಆಗಿ ನಿಮಗೆ ಇಷ್ಟವಾದವರಿಗೆ ಬರ್ತ್ಡೇ ಸೆಲೆಬ್ರೇಟ್ ಮಾಡಬಹುದು. ಇಲ್ಲಿ ಬರ್ತ್ಡೇ, ಆನಿವರ್ಸರಿ, ಬ್ಯಾಚುಲರ್ ಪಾರ್ಟಿ ಎಲ್ಲವನ್ನು ಸೆಲೆಬ್ರೇಟ್ ಮಾಡ್ಕೋಬಹುದು. ಬರೀ ಐನೂರ ತೊಂಬತ್ತೊಂಬತ್ತು ರೂಪಾಯಿ ಇದ್ರೆ ಸಾಕು. ಪ್ರೈವೇಟ್ ಥಿಯೇಟರ್ ಬೇಕು ಅಂದ್ರೆ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಆಗುತ್ತೆ. ಫಿಫ್ಟೀನ್ ಟು ಟ್ವೆಂಟಿ ಮೆಂಬರ್ಸ್ ತನಕ ಅಲೋ ಮಾಡ್ತಾರೆ. ಕಾಲೇಜ್ ಸ್ಟೂಡೆಂಟ್ಸ್ ಗಳಿಗೆ ಡಿಸ್ಕೌಂಟ್ ಆಫರ್ ಇದೆ. Free cake for students, customise cake, customise decoration, fog entry, rose entry, teddy entry ಎಲ್ಲವೂ ಅವೈಲೇಬಲ್ ಇದೆ. ಫ್ರೆಂಡ್ಸ್, ಫ್ಯಾಮಿಲಿ, ಲವರ್ಸ್ ಎಲ್ಲ ಹೋಗಿ ಸೆಲೆಬ್ರೇಟ್ ಮಾಡ್ಕೋಬಹುದು. Address Vivekananda circle, nearest Kuvempu Nagar, Mysuru. Cine celebration.
ಎಷ್ಟೋ ಜನಕ್ಕ ಉಣ್ಣಕ್ಕಿರ್ಲಿ, ತೊಳ್ಕೊಳಕ್ಕೂ ಕೈ ಇರಲ್ಲ. ನಿಮಗೆ ಕೈ ಇದ್ದರೂ ಒಂದು ಲೈಕ್ ಕೊಡ್ತಿಲ್ಲ, ಫಾಲೋ ಅಂತೂ ಮಾಡ್ತಾನೇ ಇಲ್ಲ. ಒಂದು ಲೈಕ್ ಕೊಡಿ, ಹಾಗೆ ಒಂದು ಫಾಲೋನೂ ಮಾಡಿ.
ಈ ಮಾಸ್ಟರ್ ಪೀಸ್ನ ಎಲ್ಲೋ ನೋಡ್ದಂಗ.